Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ರೈತರಿಗೆ ಒಂದು ದೊಡ್ಡ ಸಿಹಿ ಸುದ್ದಿ ಇದೆ. ಪಿಎಂ ಕಿಸಾನ್ ಯೋಜನೆ ಕಡೆಯಿಂದ ರೈತರಿಗೆ 2000 ಹಣವನ್ನು ಜಮಾ ಮಾಡಲಾಗಿದೆ. ಮತ್ತು ಯಾರಿಗಾದ್ರೂ ಜಮಾ ಆಗಿಲ್ಲ ಅಂದರೆ ಏನು ಮಾಡಬೇಕು, ಯಾವಾಗ ಜಮಾ ಆಗುತ್ತೆ ಅನ್ನೋದು ಕಂಪ್ಲೀಟ್ ಮಾಹಿತಿನ ನೀಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನೆ ಸಂಜೆ 5 ಗಂಟೆಗೆ ಪಿಎಂ ಮೋದಿ ಕಡೆಯಿಂದ ಒಂದು ದೊಡ್ಡ ಗಿಫ್ಟ್ ಬಂದಿದೆ ಅಂತಲೇ ಹೇಳ್ಬೋದು ಎಲ್ಲ ರೈತರಿಗೂ. ಈ ಒಂದು ಪಿಎಂ ಕಿಸಾನ್ ಯೋಜನೆಯಿಂದ ರೈತರಿಗೆ 2000 ಹಣನ ಜಮಾ ಮಾಡಿದ್ದಾರೆ. ಇದು ಸುಮಾರು 9 ಕೋಟಿ 26 ಲಕ್ಷ ರೈತರಿಗೆ 20,000 ಕೋಟಿಯನ್ನು ಜಮಾ ಮಾಡಲಾಗಿದೆ. ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆದ ಮೇಲೆ ಮೊದಲ ಒಂದು ಫೈಲ್ಗೆ ಸೈನ್ ಮಾಡಿದ್ದು ಯಾವುದು ಅಂದರೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ. ರೈತರಿಗೆ ಒಂದು ಅನುಕೂಲ ಆಗಬೇಕು, ಅವರ ಒಂದು ಅಭಿವೃದ್ಧಿನ ಮನಸ್ಸಲ್ಲಿ ಇಟ್ಟುಕೊಂಡು ಈ ರೀತಿಯ ಒಂದು ನಿರ್ಧಾರ ತಗೊಂಡು ಫಸ್ಟ್ ಸೈನ್ ಮಾಡಿದವರು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ. ಸೊ ಆದ್ದರಿಂದ ಈ ಒಂದು ಫೈಲ್ ಸೈನ್ ಆದ್ದರಿಂದ ಎಲ್ಲರಿಗೂ ಸಹ 17ನೇ ಕಂತಿನ ಹಣ ಇವಾಗ ಎಲ್ಲರಿಗೂ ಬಂದಿದೆ. ನಿನ್ನೆ 5 ಗಂಟೆ ನಂತರ ಎಲ್ಲರ ಅಕೌಂಟಿಗೆ ಹಂತ ಹಂತವಾಗಿ ಜಮಾ ಮಾಡ್ತಾ ಇದ್ದಾರೆ. 2000 ರೂಪಾಯಿ ಎಲ್ಲರಿಗೂ ಅಮೌಂಟು ಜಮಾ ಆಗಿದೆ. ಇದು ಸುಮಾರು 9 ಕೋಟಿ 26 ಲಕ್ಷ ರೈತರಿಗೆ ಜಮಾ ಆಗ್ತಾ ಇದೆ. ನಿಮಗೇನಾದ್ರು ಇನ್ನೂ ಜಮಾ ಆಗ್ತಿಲ್ಲ ಅಂದರೆ ಪ್ಲೀಸ್ ವೆಯ್ಟ್ ಮಾಡಿ, ಇನ್ನೊಂದು 2ರಿಂದ 3 ದಿವಸಗಳಲ್ಲಿ ನಿಮಗೆ ಜಮಾ ಆಗುತ್ತೆ. ಹಾಗೆ ಪಿಎಂ ಕಿಸಾನ್ ಯೋಜನೆಯಿಂದ ಒಂದು ಮೆಸೇಜ್ ಕೂಡ ನಿಮಗೆ ಏನು ಅಂತ ಬರುತ್ತೆ ಅಂದರೆ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 17ನೇ ಕಂತಿನ ರೂಪಾಯಿ 2000 ಆರ್ಥಿಕ ನೆರವು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ನೇರ ನಗದು ವರ್ಗಾವಣೆಯಾಗಿರುತ್ತದೆ. ಇದು ನಿಮ್ಮ ಕೃಷಿ ಚಟುವಟಿಕೆಗಳಿಗೆ ಸಹಾಯಕವಾಗಿರುತ್ತೆ ಎಂದು ಭಾವಿಸುತ್ತೇನೆ. ನಿಮ್ಮ ನರೇಂದ್ರ ಮೋದಿ ಅಂತ ನಿಮಗೆ ಒಂದು ಮೆಸೇಜ್ ಕೂಡ ಕಳಿಸಿರ್ತಾರೆ. ಸೊ ಯಾರಿಗೆಲ್ಲ ಈ ಒಂದು ಅಮೌಂಟ್ ಜಮಾ ಆಗಿದೆ ಮತ್ತು ಈ ರೀತಿಯ ಒಂದು ಮೋದಿ ಕಡೆಯಿಂದ ಒಂದು ಮೆಸೇಜ್ ಬಂದಿದೆ, ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಯಾರಿಗೆಲ್ಲ ಬಂದಿಲ್ಲ, 2-3 ದಿವಸ ವೆಯ್ಟ್ ಮಾಡಿ, ನಿಮಗೂ ಕೂಡ ಅಮೌಂಟು ಜಮಾ ಆಗುತ್ತೆ. ಇನ್ ಕೇಸ್ ನೀವು ಜಮಾ ಆಗಿದೆ ಅಂತ ನಿಮ್ಮ ಬ್ಯಾಂಕ್ಗೆ ಹೋಗಿ ಸಹ ನೀವು ಚೆಕ್ ಮಾಡ್ಕೋಬೋದು. ಇಲ್ಲ ನಿಮ್ಮ ಒಂದು ಮೊಬೈಲ್ನಲ್ಲೇ ನಿಮ್ಮ ಒಂದು ಇಂಟರ್ನೆಟ್ ಬ್ಯಾಂಕಿಂಗಲ್ಲೂ ಸಹ ಸ್ಟೇಟ್ಮೆಂಟ್ಸಲ್ಲಿ ಸೊ ನೀವು ಚೆಕ್ ಮಾಡ್ಕೋಬೋದು. ಸೊ ಯಾರಿಗೆಲ್ಲ ಇನ್ನೂ ನಿಮಗೆ ಜಮಾನೇ ಆಗಿಲ್ಲ, 3 ದಿವಸ ಆದಮೇಲೂ ಜಮಾ ಆಗಿಲ್ಲ ಅಂದರೆ ಏನು ಮಾಡಬೇಕು ಅಂದರೆ, ನಿಮ್ಮ ಹತ್ತಿರದ ಕೃಷಿ ಇಲಾಖೆಯ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅಲ್ಲಿ ಅಗ್ರಿಕಲ್ಚರ್ ಆಫೀಸನ್ನು ಭೇಟಿ ಮಾಡಿ ನಿಮ್ಮ ಒಂದು ಅರ್ಜಿ ಸ್ಥಿತಿಯನ್ನು ನೀವು ನೋಡ್ಕೋಬೇಕಾಗತ್ತೆ. ಏನು ಪ್ರಾಬ್ಲಮ್ ಆಗಿದೆ ಅಂತ ಚೆಕ್ ಮಾಡಿಕೊಂಡು ಅದನ್ನು ಸರಿ ಮಾಡ್ಕೊಳ್ಳೋದ್ರ ಮೂಲಕ ಈ ಹಣವನ್ನು ನೀವು ಸಹ ಪಡ್ಕೋಬೋದು. ಸೊ ಈ ಒಂದು ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ನ ಒಂದು ಲೇಟೆಸ್ಟ್ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.